ಮಹಾಪ್ರಭುಗಳೇ ಏನ್ರಿ ನೀವು? ಈ ಮಹಾಪ್ರಭುಗಳಿದಾರಲ್ಲ, ಮಹಾಪ್ರಭುಗಳು. ಮೊನ್ನೆ ಭಾಷಣದಲ್ಲಿ ಒಂದು ಇನ್ಸಿಡೆಂಟ್ ಹೇಳಿದ್ದೆ, ಫ್ಲೈಟ್ನಲ್ಲಿ ಒಬ್ಬನು ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ನಾನು ಹೇಳ್ತಿದ್ನಲ್ಲ, ಮೊನ್ನೆ ನಡೀತು ನನಗೆ. ನಾನು ರಾತ್ರಿ ನಮ್ಮ ಚಾರ್ಮಿನಾರ್ ಏರಿಯಾದಲ್ಲಿ ಶೂಟಿಂಗ್ ಮಾಡ್ತಾ ಇದ್ದೆ. ಅಲ್ಲಿ ನಮ್ಮ ಮುಸಲ್ಮಾನ್ ಬಾಂಧವರೆಲ್ಲ ಜಾಸ್ತಿ ಇರ್ತಾರೆ. ನಾನು ಸ್ವಲ್ಪ ಹಿಂದಿ ಸಿನಿಮಾಗಳು ಮಾಡಿರೋದ್ರಿಂದ ನನ್ನ 11 ಗಂಟೆಗೆ ಮುಂಚೆ ನನ್ನ ಕರ್ಕೊಂಡು ಜನ ಸೇರಿಬಿಡ್ತಾರೆ. ಸ್ವಲ್ಪ ಜನ ಆದಮೇಲೆ ಹೋಗಿ ಮಾಡ್ತಾ ಇದ್ದೀನಿ. ಅಲ್ಲಿ ಚಾರ್ಮಿನಾರ್ನ 4 ಸ್ತಂಭಗಳ ಕೆಳಗೆ ಒಂದು ಗುಡಿ ಕಟ್ಕೊಂಡಿದ್ದಾರೆ ಇವರು, ಅಲ್ಲಿ ಪೂಜೆ ನಡೀತಾ ಇದೆ. ರಾತ್ರಿ ಹೋಗ್ತೀನಿ, ಶೂಟಿಂಗ್ ಮಾಡ್ತಿದ್ದೀನಿ, ಒಂದು ಗುಂಪು ಅಲ್ಲಿ ದೂರದಲ್ಲಿ ಜೈ ಶ್ರೀರಾಮ್ ಯಾರಪ್ಪ ಅವನು ಅಂತ ನೋಡಿದ್ರೆ ಒಂದು ಗುಂಪು ಒಂದು ಸ್ವಲ್ಪ ತೂರಾಡ್ತಿದ್ದಾರೆ, ಭಂಗಿನ ಮತ್ನಲ್ಲಿದ್ದಾರೆ. ಹಿಂಗಂದೆ, ಜೈ ಶ್ರೀರಾಮ್ ಬರ ಕರ್ಕೊಂಬನ್ನಿ ಅವನ ಅಂದೆ. ನೋಡಿ, ಅವ್ರ ಜೊತೆ ಜಗಳ ಆಡಬಾರ್ದು. ಹತ್ರ ಬಂದ ತಕ್ಷಣ ಏನಪ್ಪ ಹೇಳು ಅಂದೆ. ಜೈ ಶ್ರೀರಾಮ್ ಹಂಗಲ್ಲ ಕಣೋ, ಜೈ ಶ್ರೀರಾಮ್ ಸರ್ ಹೇಳಿ ಒಂದ್ಸಲ, ಜೈ ಶ್ರೀರಾಮ್ ಅಲ್ಲ ಕಣೋ, ಜೈ ಶ್ರೀರಾಮ್. ಅವರನ್ನು ಕರೆದೆ, ಕುಡಿದು ಓಡಾಡಬೇಡಿ, ನಿಮ್ಮ ದೇವ್ರ ಹೆಸರನ್ನ ಶ್ರದ್ಧೆಯನ್ನು ಹೇಳಕ್ಕೆ ಹೇಳಿ ಅಂತ ಹೇಳಿ ಕಳಿಸ್ದೆ. ಊರೆಲ್ಲ ನಕ್ಕರು. ಅದೇ ನಮ್ಮ ಆಟಿಟ್ಯೂಡ್, ಅದೇ ನಮ್ಮ ನಡತೆ.